ನಮಸ್ತೆ ಎಲ್ರಿಗೂ, welcome back to my YouTube channel Kavyakrushi. ನಾವಿವತ್ತು ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡ್ವಿ. ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ಸ್ಗೋಸ್ಕರ ಒಂದು ಬೀಟ್ರೋಟ್ನ ಚಿಕ್ಕದಾಗಿ ಕಟ್ ಮಾಡಿ ಅದ್ರ ಜೊತೆ ಕರಿಬೇವು, ಪುದೀನ, ಶುಂಠಿ ಎಲ್ಲನೂ ಮಿಕ್ಸಿ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ. ಹಾಗೆ ಟಿಫನ್ ಕೂಡ ಮುಗಿಸ್ಕೊಂಡು ಆಮೇಲೆ ತೋಟಕ್ಕೆ ಬಾಳೆಗೊನೆ ತರೋಣ ಅಂತ ಹೋದ್ವಿ. ಇವಾಗಂತೂ ಹಬ್ಬ ಜಾತ್ರೆಗಳು ತುಂಬ ಇರೋದ್ರಿಂದ ಬಾಳೆಹಣ್ಣಿಗೆ ಒಳ್ಳೆ ರೇಟ್ ಇದೆ. ನಮ್ಮದು ಒಂದು ಮೂರು ಗೊನೆ ಒಯ್ಯಕ್ಕೆ ಬಂದಿತ್ತು. ತಗೊಂಡೋಗಿ ಅಂಗಡಿ ಕೊಟ್ರಾಯ್ತು ಅಂತ ಅದನ್ನು ಸಹ ಕೊಯ್ಕೊಂಡ್ವಿ. ಇವಾಗ ನಿಮಗೆ ಗೊತ್ತಿದೆ ಮುಂಗಾರು ಮಳೆ ಬರ್ತಾ ಇದೆ, ಆದರೆ ಮಳೆಗಿಂತ ಜಾಸ್ತಿ ಗಾಳಿನೇ ಬೀಸ್ತಿದೆ. ಈ ಗಾಳಿ ಅವಾಂತರದಿಂದ ನಮ್ಮದು ಒಂದು ಗೊನೆ ಗಾಳಿಗೆ ಬಿದ್ದುಬಿಟ್ಟಿತ್ತು. ಅದನ್ನು ಹಾಗೆ ಅಲ್ಲೇ ಬಿಟ್ಟಿದ್ವಿ. ಒಂದು ವಾರದಷ್ಟೊತ್ತಿಗೆ ಅದಾಗೆ ಅಲ್ಲೇ ಬಲ್ತ್ಕೊಂಡಿತ್ತು. ಇನ್ನು ನಾವು ಯಾವಾಗಲೂ ಬಾಳೆಗೊನೆನ ಮನೆಗೆ ಅಂತಲೇ ಇಟ್ಕೋತೀವಿ. ಒಟ್ಟಿಗೆ ಜಾಸ್ತಿ ಬಂದಿತ್ತು ಅಂದರೆ ಮಾತ್ರ ಮಂಡಿ ಕೊಡ್ತೀವಿ. ಈ ಸಲ ನಾಲ್ಕು ಗೊನೆ ಒಟ್ಟಿಗೆನೇ ಬಂದಿತ್ತು. ಸೊ ಒಂದು ಗೊನೆನ ಮನೆಗೆ ಇಟ್ಕೊಂಡು ಇನ್ನು ಮೂರನ್ನ ಕೊಟ್ವಿ. ಹೀಗೆ ತೋಟದಲ್ಲಿ ಅಲ್ಲಲ್ಲೇ ಒಂದು ಮೂರು ನಾಲ್ಕು ಕಡೆ ಬಾಳೆ ಗಿಡ ಇದೆ. ಒಂದೊಂದು ಕಡೆನೂ ಒಂದು ಹತ್ತು ಹತ್ತು ಗಿಡಗಳು ಬಂದಿದ್ದಾವೆ. ಅದರಿಂದ ಕಂಟಿನ್ಯೂಸ್ ಆಗಿ ಯಾವಾಗಲೂ ಬಾಳೆಗೊನೆಗಳು ಇದ್ದೇ ಇರ್ತವೆ. ಮನೇಲಿ ಯಾವುದೇ ರೀತಿ ಹಬ್ಬ ಇದ್ರೂ, ಜಾತ್ರೆಗಳಿಗಾಗಿರಲಿ, ಫಂಕ್ಷನ್ಗಳಿಗಾಗಿರಲಿ, ಮನೇಲಿ ನಮಗೆ ತಿನ್ನೋದಕ್ಕಾಗಿರಲಿ, ಯಾವಾಗಲೂ ಸಹ ಬಾಳೆಹಣ್ಣು ಸಿಗ್ತಾ ಇರುತ್ತೆ. ಹಲಸಿನ ಹಣ್ಣಿನ ಸೀಸನ್ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಒಂದು ಹಲಸಿನ ಹಣ್ಣನ್ನು ಕೊಯ್ಕೊಂಡು ಮನೆಗೆ ಹೋಗೋಣ ಅಂತ ಹಲಸಿನ ಮರದ ಹತ್ರ ಹೋಗಿ ನೋಡಿದ್ರೆ ಮರದಲ್ಲೇ ಹಣ್ಣಾಗಿತ್ತು. ಅಕ್ಕಿ ಸಹ ತಿಂದಿದ್ವು, ಅದನ್ನು ಕೊಯ್ಕೊಂಡ್ವಿ. ಜೊತೆಗೆ ಇನ್ನೊಂದೆರಡು ಹಣ್ಣಿನಕಾಯಿನೂ ಸಹ ಕೊಯ್ಕೊಂಡು ಬಾಳೆಗೊನೆ, ಹಲಸಿನ ಹಣ್ಣು ಎಲ್ಲನೂ ತಗೊಂಡು ಮನೆಗೆ ಬಂದ್ವಿ. ಹಲಸಿನ ಹಣ್ಣಲ್ಲಿರೋ ಒಂದು ವಿಶೇಷತೆ ಏನು ಅಂದರೆ, ಒಂದೊಂದು ಮರದ ಹಣ್ಣಿನ ರುಚಿನೂ ಸಹ ಬೇರೆ ಬೇರೆಯೇ ಇರುತ್ತೆ. ಒಂದು ರುಚಿ ಇರೋ ಥರ ಇನ್ನೊಂದು ಮರದ ಹಣ್ಣು ರುಚಿ ಇರಲ್ಲ. ನಮ್ಮ ಒಂದು ದಿನ ಹೀಗಿತ್ತು. ಇದೇ ರೀತಿ ಕೃಷಿಗೆ ಸಂಬಂಧಪಟ್ಟ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.